ನಮಸ್ಕಾರ ಎಲ್ಲರಿಗೂ, School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ Subscribe ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, ಇ ವಿ ಎಸ್ ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, Subscribe ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನ LIKE ಮಾಡಿರಿ, SHARE ಮಾಡಿರಿ ಹಾಗೂ Subscribe ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ಸೊ ನಾವು ಇವತ್ತು ನೋಡ್ತಾ ಇದ್ದೀವಿ ಐದನೇ ತರಗತಿಯ ಕನ್ನಡ ಪ್ರಶ್ನೋತ್ತರಗಳು, ಪದ್ಯ ಒಂದು ಗಿಡ ಮರ. ಸೊ ನೀವು ಇನ್ನೂ ಚಾನಲ್ನ Subscribe ಮಾಡ್ಕೊಂಡಿಲ್ಲ ಅಂದರೆ School Tech Karnataka ಚಾನಲ್ನ Subscribe ಮಾಡ್ಕೊಳ್ಳಿ. ಸೊ ನಾವಿವತ್ತು ಪದ್ಯ ಒಂದು ಗಿಡ ಮರ ಈ ಪ ಈ ಪದ್ಯದ ಪ್ರಶ್ನೋತ್ತರಗಳನ್ನ ನೋಡೋಣ. ಅಭ್ಯಾಸ ಮುಖ್ಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ಯಾರೇ ಏನೇ ಮಾಡಿದರೂ ಗಿಡಮರ ಏನು ಮಾಡುತ್ತವೆ? ಉತ್ತರ, ಯಾರೇ ಏನೇ ಮಾಡಿದರೂ ಗಿಡಮರ ದಿವ್ಯ ಮೌನವಾಗಿರುತ್ತವೆ. ಆಯ್ತಾ? ಎರಡು, ಕಡಲುಕ್ಕುವ ಚೇತನ ಎಲ್ಲಿ ಕಾಣಬರುತ್ತದೆ? ಉತ್ತರ, ರೆಂಬೆ ಕೊಂಬೆಗಳ ಚಿಗುರುವಲ್ಲಿ ಕಡಲುಕ್ಕುವ ಚೇತನವು ಕಾಣಬರುತ್ತವೆ. ಮೂರು, ಅದು ಇದು ಎನಿಸ ಎನಿಸದಿರುವುದು ಯಾವುದು? ಉತ್ತರ, ಎಲ್ಲವನ್ನು ಮೀರಿ ನಿಂತ ಗಿಡಮರಗಳು ಅದು ಇದು ಎಂದು ಎನಿಸುವುದಿಲ್ಲ. ನಾಲ್ಕು, ಗಿಡಮರಗಳು ಹೇಗೆ ಬೆಳೆದು ಅರಳುತ್ತಿವೆ? ಉತ್ತರ, ಗಿಡಮರಗಳು ತಮ್ಮಲ್ಲಿಯ ವೈವಿಧ್ಯತೆ ಇದ್ದರೂ ಋತುಮಾನಗಳನ್ನು ಎದುರಿಸಿ ಬೆಳೆದು ಅರಳುತ್ತವೆ. ಆ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು, ಬೆಳೆದು ನಿಂತ ಗಿಡಮರ ಹೇಗಿವೆ? ಉತ್ತರ, ಬೆಳೆದು ನಿಂತ ಗಿಡಮರಗಳು ಸೊಗಸಾಗಿ ಕಾಣುತ್ತವೆ. ಹಸಿರು ಎಲೆಗಳು, ನಾನಾ ಬಣ್ಣದ ಬಣ್ಣಗಳಿಂದ ಕೂಡಿದ ಹೂಗಳು ಅಂದವಾಗಿ ಬೆಳೆದು ಸುವಾಸನೆಯನ್ನು ಬೀರುತ್ತಾ ನೋಡುಗರ ಮನಸ್ಸನ್ನು ತಣಿಸುತ್ತಿವೆ. ಅಂದ್ರೆ ಬೆಳೆದು ನಿಂತ ಗಿಡಮರಗಳು. ಎರಡು, ಯಾರ ಮಾತಿನಂತೆ ಮನ ಇಲ್ಲ ಏಕೆ? ಉತ್ತರ, ಮನುಷ್ಯನ ಮಾತಿನಂತೆ ಅವನ ಮನ ಇಲ್ಲ. ಅವನ ಮನಸ್ಸಿನಲ್ಲಿ ಅವನ ಮನಸ್ಸಿನ ತುಂಬೆಲ್ಲ ಕೇವಲ ವರ್ಣ, ಜಾತಿ, ಧರ್ಮ ಮುಂತಾದವುಗಳ ಕೆಟ್ಟ ವಿಚಾರಗಳು ತುಂಬಿಕೊಂಡಿವೆ. ಅದಕ್ಕಾಗಿ ಮಾತಿನಂತೆ ಅವನ ಮನಸ್ಸು ಇಲ್ಲ ಅಂತ ಹೇಳಿ ಬರಿಬಹುದು. ಅದೇ ರೀತಿ ಇನ್ನು ಮೂರನೇ ಕ್ವಶನ್ ಏನಿದೆ? ಗಿಡಮರಗಳು ಯಾವುದನ್ನು ಮೀರಿ ಬೆಳೆದಿವೆ? ಉತ್ತರ, ಗಿಡಮರಗಳು ಯಾವುದೇ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನು ಸಾರಿ ಹೇಳುತ್ತವೆ. ಗಿಡಮರಗಳು ಜಾತಿ, ಗೀತಿ, ಲಿಂಗ, ಧರ್ಮ, ಮೇಲು ಕೀಳು ಎಂಬ ಭಾವನೆಗಳನ್ನು ಮೀರಿ ಬೆಳೆದು ನಿಂತಿವೆ. ಈತಲ್ವಾ? ಅದಾದ ತಕ್ಷಣ ಇನ್ನು ಈ ಇದೆ, ಬಿಟ್ಟ ಸ್ಥಳವನ್ನು ಬಿಟ್ಟ ಸ್ಥಳವನ್ನು ಪದ್ಯದಿಂದ ಆರಿಸಿದ ಸೂಕ್ತ ಪದಗಳಿಂದ ತುಂಬಿರಿ ಅಂತ ಇದೆ. ಆಯ್ತಾ? ನೋಡೋಣ. ಎಂತ ಸೊಗಸು ಏನು ಕಂಪು, ರೆಂಬೆ ಕೊಂಬೆ ಚಿಗುರುವಲ್ಲಿ, ಮನುಷ್ಯನಲ್ಲಿ ಮಾತು ಉಂಟು ಓಕೆ, ಸೊ ಇದು ಒಂದು ಉದ್ದ ಓದೋಣ ಅಂದ್ರೆ ಈ ರೀತಿ ಆಯ್ತಾ. ಎಂತ ಸೊಗಸು ಏನು ಕಂಪು, ಬೆಳೆದು ನಿಂತ ರೆಂಬೆ ಕೊಂಬೆ, ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲುಕ್ಕುವ ಚೇತನ, ಮನುಷ್ಯನಲ್ಲಿ ಮಾತು ಉಂಟು ಮಾತಿನಂತೆ ಇಲ್ಲ ಮನ. ಆಯ್ತಾ? ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡ ಮರ. ತಿಳಿತಲ್ವಾ? ಸೊ ಇದು ಬಿಟ್ಟ ಸ್ಥಳ ತುಂಬಿರಿ. ನೀವು ಇದನ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನಿದೆ, ಈ ಕೆಳಗೆ ನೀಡಿರುವ ಪದಗಳಲ್ಲಿ ಗಿಡ ಮರಗಳಿಗೆ ಮತ್ತು ಮಾನವನಿಗೆ ಸಂಬಂಧಿಸಿರುವ ಪದಗಳನ್ನು ಪ್ರತ್ಯೇಕವಾಗಿ ಪಟ್ಟಿ ಮಾಡಿರಿ ಅಂತ ಇದೆ. ಆಯ್ತಾ? ಸೊ ನಾವು ಗಿಡ ಮರಗಳಂದ್ರೆ ಹೆಂಗಿರ್ತವೆ? ಹಸಿರು ಗಿಡ ಮರಿಗಳಿಗೆ ಅಂದ್ರೆ ಇಲ್ಲೇನೇನ್ ಹಸಿರು ಬಣ್ಣ ಹಾಕಿದೆಯಲ್ಲ ಅದೆಲ್ಲ ಗಿಡ ಮರಿ ಗಿಡ ಮರಗಳಿಗೆ ಸಂಬಂಧಿಸಿದ ಪದಗಳು. ಮತ್ತು ಕೆಂಪು ಬಣ್ಣದಿಂದ ಏನ್ ಮಾಡಿದೆಯಲ್ಲ ಅದು ಮಾನವನಿಗೆ ಸಂಬಂಧಿಸಿದ ಪದಗಳು. ನಾವು ಮೊದಲು ನೋಡೋಣ ಗಿಡ ಮರಿಗಳಿಗೆ ಸಂಬಂಧಿಸಿದ ಪದಗಳು. ಬೊಡ್ಡೆ, ಚಿಗುರು, ಕೊಂಬೆ, ಹಸಿರು, ಹೂವು, ರೆಂಬೆ. ಆಯ್ತಾ? ಅದೇ ರೀತಿ ನಾವಿನ್ ನೋಡೋಣ ಮಾನವನಿಗೆ ಸೀಮಿತವಾದ ಪದಗಳು ಯಾವ್ಯಾವೆ? ಮನ, ಮಾತು, ಜಾತಿ, ಅವಳು, ಅವನು, ಧರ್ಮ. ಈತಲ್ವಾ? ಸೊ ಇದೇ ರೀತಿ ನೀವು ಮಾಡ್ಕೊಳ್ಳಿ. ಅಥವಾ ನೀವು ಇವುಗಳನ್ನ ಒಂದ್ ಲೈನಲ್ಲಿ ಆ ಗಿಡ ಮರಿಗಳಿಗೆ ಸಂಬಂಧಿಸಿದ ಪದ ಬರೆಯಿರಿ, ಒಂದ್ ಲೈನಲ್ಲಿ ಮಾನವನಿಗೆ ಸಂಬಂಧಿಸಿದ ಪದಗಳನ್ನು ಬರೆದರೂ ನಡೆಯುತ್ತೆ. ಅದೇ ರೀತಿ ಚಟುವಟಿಕೆ ಅ, ಕೆಳಗೆ ನೀಡಿರುವ ಪದಗಳ ಅಕಾರ ಅಕಾರದಿಯಾಗಿ ಬರೆಯಿರಿ. ಅಥವಾ ಅಕಾರದಿಯಾಗಿ ಅಂದ್ರೆ ಮೊದಲು ಯಾವ್ದು ಬರುತ್ತೆ ಇಲ್ಲಿ? ಅದ್ ನೋಡ್ಬೇಕು. ಅ ಇಲ್ಲ, ಆ ನೋಡಿ, ಆನು ಇಲ್ಲ, ಈ ಇಲ್ಲ. ಸೊ ಮೊದಲು ಯಾವ್ದು ಬರುತ್ತೆ? ಎಲೆ ಬರುತ್ತೆ. ಅದಾದ್ಮೇಲೆ ಎಂಥ, ಅದಾದ್ಮೇಲೆ ಏನು, ಅದಾದ್ಮೇಲೆ ಕ, ಇಂಥದ್ದು ಕ, ಖ, ಗ ಇಂಥವೆಲ್ಲ ಮಾಡಿ ಇದನ್ನ ನೀವು ಬರ್ಕೊಳ್ಳಿ. ಆ ಪ್ರಕೃತಿ ಇಲ್ಲದ ಭೇದ ಭಾವ ಮನುಷ್ಯನಿಗೆ ಬೇಕೆ? ಈ ಬಗ್ಗೆ ಯೋಚಿಸಿ ಪುಟ್ಟ ಪ್ರಬಂಧ ಸಿದ್ಧಪಡಿಸಿ. ಅಂದ್ರೆ ಪ್ರಕೃತಿ ಅಂದ್ರೆ ಗಿಡ ಮರಗಳಿಗೆ ಭೇದ ಭಾವ ಜಾತಿ ಗೀತೆ ಅದೆಲ್ಲ ಗೊತ್ತಿರುವುದಿಲ್ಲ, ಆದರೆ ಅದು ಮನುಷ್ಯನಿಗೆ ಬೇಕೇ ಎಂಬ ಈ ಒಂದು ವಿಷಯ ಮೇಲೆ ನೀವೇನ್ ಮಾಡಿ ಪುಟ್ಟ ಪ್ರಬಂಧವನ್ನು ಸಿದ್ಧಪಡಿಸಿ ಅಂತ ಇದೆ. ಆಯ್ತಾ? ಈ ನಿಮಗೆ ಗೊತ್ತಿರುವ, ಸ್ನೇಹಿತರ ಸ್ನೇಹಿತರಿಗೆ ಗೊತ್ತಿರುವ, ಮನೆಯಲ್ಲಿನ ಹಿರಿಯರಿಗೆ ಗೊತ್ತಿರುವ ಮರಗಳ ಹೆಸರುಗಳನ್ನು ಪುನರಾವರ್ತನೆಯಾಗದಂತೆ ಪ್ರತ್ಯೇಕವಾಗಿ ಪಟ್ಟಿ ಮಾಡಿ. ಅಂದ್ರೆ ನೀವು ನಿಮ್ಮ ಸ್ನೇಹಿತರ ಕೇಳಿ, ಮನೆಯಲ್ಲಿ ಯಾರು ಹಿರಿಯರು ಅದಾರಲ್ಲ ಅವ್ರಿಗೂ ಕೇಳಿ. ಅಂದ್ರೆ ಮರಗಳು ಡಿಫ್ರೆಂಟ್ ಟೈಪ್ಸ್. ಇವಾಗ ಹುಣಸೆ ಮರ ಇದೆ, ಮಾವಿನ ಮರ, ಪಪ್ಪಾಯಿ ಮರ. ಸೊ ಇವುಗಳು ರಿಪೀಟ್ ಆಗದೆ ಇರುವಂತಹ ಎಲ್ಲ ಮರಗಳನ್ನು ಪಟ್ಟಿ ಮಾಡಿ. ತಿಳಿತಲ್ವಾ? ಸೊ ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. School Tech Karnataka YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ಇದೇ ರೀತಿಯ ವಿಡಿಯೋಗಳು ಮುಂದೆ ಬರುತ್ತವೆ. So thanks for watching.
ನಮಸ್ಕಾರ ಎಲ್ಲರಿಗೂ School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ Subscribe ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, ಇ ವಿ ಎಸ್ ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, Subscribe ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನ LIKE ಮಾಡಿರಿ, SHARE ಮಾಡಿರಿ ಹಾಗೂ Subscribe ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.